Praise Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ಸಮಯದಲ್ಲಿ ನಮ್ಮ ಚಾನಲನ್ನು ನೋಡಿ ಅನೇಕ ದಿವಸಗಳು, ಅನೇಕ ತಿಂಗಳುಗಳು ನೀವು ನಮ್ಮ ಚಾನಲನ್ನು ನೋಡ್ತಾ ನೀವೆಷ್ಟೋ ಮಂದಿ ಫಾಲೋವರ್ಸ್ ಆಗಿದ್ದೀರಿ. ನಿಮ್ಮೆಲ್ಲರನ್ನೂ ದೇವರು ಆಶೀರ್ವಾದ ಮಾಡಲಿ. ಈ ಸಮಯದಲ್ಲಿ ಯೋಹಾನನು ಬರೆದ ಸುವಾರ್ತೆ 5ನೇ ಅಧ್ಯಾಯದಲ್ಲಿ ಒಬ್ಬ ಮನುಷ್ಯನನ್ನು ನಾವು ಗಮನಿಸೋಣ. ಆ ಮನುಷ್ಯನ ಜೀವಿತದಿಂದ ನಮಗಿರುವಂಥ ವ್ಯಕ್ತಿಗತವಾದಂಥ ಜೀವಿತವನ್ನು ನಾವು ಕಂಪೇರ್ ಮಾಡಿಕೊಳ್ಳುವಾಗ, ನಾವು ವಾಕ್ಯವೆಂಬ ಕನ್ನಡಿ ಎಂಬುದಾಗಿ ಆ ಒಂದು ಕನ್ನಡಿಯಲ್ಲಿ ನಾವು ನಮ್ಮನ್ನು, ನಮ್ಮ ಮುಖಗಳನ್ನು, ನಮ್ಮ ಜೀವಿತವನ್ನು, ನಮ್ಮ ಆತ್ಮಿಕವಾದಂಥ ಜೀವಿತವನ್ನು ಪರೀಕ್ಷಿಸಿಕೊಳ್ಳುವಂಥ ಸಮಯವಾಗಿದೆ. ಈ ಸಮಯದಲ್ಲಿ 5ನೇ ಅಧ್ಯಾಯ 5ನೇ ವಚನದಲ್ಲಿ ಅಲ್ಲಿ 38 ವರ್ಷದಿಂದ ರೋಗಿಯಾಗಿದ್ದ ಒಬ್ಬ ಮನುಷ್ಯನಿದ್ದನು. ಅವನು ಬಿದ್ದಿರುವುದನ್ನು ಯೇಸು ಕಂಡು, ಇವನು ಹೀಗಾಗಿ ಬಹು ಕಾಲವಾಗಿದೆ ಎಂದು ತಿಳಿದು, ನಿನಗೆ ಸ್ವಸ್ಥವಾಗಲಿಕ್ಕೆ ಮನಸ್ಸುಂಟೋ ಎಂದು ಅವನನ್ನು ಕೇಳಿದ್ದಕ್ಕೆ ಆ ರೋಗಿಯು, ಸ್ವಾಮಿ, ನೀರು ಉಕ್ಕುವಾಗ ನನ್ನನ್ನು ಕೊಳದೊಳಗೆ ಇಳಿಸುವವರು ಒಬ್ಬರೂ ಇಲ್ಲ, ನಾನು ಬರುವುದರೊಳಗೆ ನನಗಿಂತ ಮುಂದಾಗಿ ಮತ್ತೊಬ್ಬನು ಇಳಿಯುತ್ತಾನೆ ಅಂದನು. ಪ್ರಿಯ ಮಿತ್ರರೇ, ಈ ಒಂದು ವಾಕ್ಯ ಭಾಗವು ನಿಮ್ಮ ಜೀವಿತಗಳಿಗೆ, ಆತ್ಮಗಳಿಗೆ ಅನುಸಾರವಾಗಿ ದೇವರು ಸಹಾಯ ಮಾಡಲಿ. ಈ ಸಮಯದಲ್ಲಿ ನಾವು ವಾಕ್ಯ ಭಾಗದಲ್ಲಿ ನೋಡುವಾಗ 38 ವರ್ಷದಿಂದ ರೋಗಿಯಾಗಿದ್ದ ಒಬ್ಬ ಮನುಷ್ಯನಿದ್ದನು. ಈ ಮನುಷ್ಯನು ಯಾವ ರೀತಿ ರೋಗಸ್ಥನಾಗಿದ್ದನು, ಒಂದು ರೋಗಗ್ರಸ್ತನಾಗಿ, ಅದು ಒಂದು ವರ್ಷವೆಲ್ಲ 2 ವರ್ಷವೆಲ್ಲ, ಆತನು 38 ವರ್ಷಗಳಿಂದ ಆತನು ಬಿದ್ದೇ ಇದ್ದನು. ಆತನು ಬಿದ್ದಿದ್ದನು. ಆತನು ರೋಗದಿಂದ ಆತನು ಬಿದ್ದಿರುವುದನ್ನು ನಾವು ಗಮನಿಸಬಹುದು. ನಿನ್ನ ಜೀವಿತವನ್ನು ಒಂದು ವೇಳೆ ಪರೀಕ್ಷಿಸಿಕೊಳ್ಳುವಾಗ ನೀನು ಎಷ್ಟು ವರ್ಷಗಳ ಕಾಲ ಪಾಪದ ಸ್ಥಿತಿಯಲ್ಲಿ ಜೀವಿಸುತ್ತಾ ಇದ್ದಿ, ಎಷ್ಟು ವರ್ಷಗಳ ಕಾಲ ಯಾರೂ ನನ್ನನ್ನು ನೋಡುತ್ತಾ ಇಲ್ಲ ಎಂಬುದಾಗಿ ನೀನು ದೇವರಿಗೆ ಭಯಪಡದೆ ನಿನ್ನನ್ನು ನೀನೇ ಗರ್ವದಿಂದ ಇರಬಹುದು, ನಿನ್ನನ್ನು ನೀನೇ ಹೆಚ್ಚಿಸಿಕೊಳ್ಳುತ್ತಾ ಇರಬಹುದು. ಈ ಸಮಯದಲ್ಲಿ ದೇವರು ಮಾತನಾಡುವಾಗ ಆತನು 38 ವರ್ಷದಿಂದ ಬಿದ್ದಿದ್ದಾನೆ ಎಂಬುದಾಗಿ, ನಿನ್ನ ಒಂದು ಪಾಪದ ಸ್ಥಿತಿ, ನಿನ್ನ ಕತ್ತಲಾದಂಥ ಜೀವಿತ, ನಿನ್ನ ಒಂದು ಲೋಕದ ಮಾಯೆಯಲ್ಲಿರುವಂಥ ಜೀವಿತಕ್ಕೆ ನೀನು ಒಂದು ಒಳಗಾಗಿ ಎಷ್ಟು ವರ್ಷಗಳ ಕಾಲದಿಂದ ನೀನು ಒಂದು ಕ್ರೈಸ್ತನಾಗಿರಬಹುದು, ನೀನು ನಾಮಗಾರ್ಧ ಕ್ರೈಸ್ತನಾಗಿರಬಹುದು, ಅಥವಾ ಒಂದು ಯಾವುದೋ ಒಂದು ಅನ್ಯದವನ ಅನ್ಯನಾಗಿರಬಹುದು. ನೀನು ಯಾವ ವ್ಯಕ್ತಿಯಾಗಿದ್ದರೂ ಪರವಾಗಿಲ್ಲ, ಯೇಸು ಕ್ರಿಸ್ತನು ಎಲ್ಲರನ್ನು ಪ್ರೀತಿಸುವಂಥ ದೇವರಾಗಿದ್ದಾನೆ. ಯೇಸು ಕ್ರಿಸ್ತನು ಪ್ರತಿ ಪಾಪಗಳನ್ನು ಕ್ಷಮಿಸುವಂಥ ದೇವರಾಗಿದ್ದಾನೆ. ಪಾಪಗಳನ್ನು ಕ್ಷಮಿಸಲಿಕ್ಕೆ ಅಧಿಕಾರವನ್ನು ಭೂಲೋಕದಲ್ಲಿ ಆತನು ಉಳ್ಳಂಥ ದೇವರಾಗಿದ್ದಾನೆ. ಈ ಕಾರಣದಿಂದಾಗಿ ಪ್ರತಿ ಪಾಪವನ್ನು ಆತನು ಕ್ಷಮಿಸಿ ತನ್ನ ಪರಿಶುದ್ಧವಾದಂಥ ರಕ್ತದಿಂದ ಆತನು ಶುದ್ಧೀಕರಣಗೊಳಿಸುವಂಥ ದೇವರಾಗಿದ್ದಾನೆ.
ಈ ರೀತಿಯಾಗಿ ಪ್ರತಿ ರೋಗಗಳು, ಪ್ರತಿ ಕುಂಟರು, ಮೈ ಒಣಗಿದವರು, ಬಹುಮಂದಿ ರೋಗಿಗಳು, ಕುರುಡರು, ಕುಂಟರು, ಅನೇಕ ಜನರು ಅಲ್ಲಿ ಕೂಡ ಬಿದ್ದುಕೊಂಡಿದ್ದರು ಎಂಬುದಾಗಿ. ನೀನು ಯಾವ ಸ್ಥಿತಿಯಲ್ಲಿ ಬಿದ್ದುಕೊಂಡಿದ್ದೀಯಾ? ನೀನು ಪಾಪದ ಸ್ಥಿತಿಯಲ್ಲಿ ಒಂದು ವೇಳೆ ಬಿದ್ದಿದ್ದೀಯಾ? ಈ ಲೋಕದ ಮಾಯೆಯಲ್ಲಿ ಇದ್ದೀಯಾ? ಈ ಲೋಕದ ನಶೆಯಲ್ಲಿ ನೀನು ಬಿದ್ದಿದ್ದೀಯಾ? ಈ ಲೋಕದ ಆಡಂಬರಗಳಲ್ಲಿ ನೀನಿದ್ದೀಯಾ? ಇತರರನ್ನು ತಪ್ಪಾದ ಮಾರ್ಗದಲ್ಲಿ ನಡೆಸುವಂಥ ಜೀವಿತ ನಿನ್ನದಾಗಿದೆಯಾ? ಇತರರನ್ನು ಹಾಳು ಮಾಡುವಂಥ ಜೀವಿತ ನಿನ್ನದಾಗಿದೆಯಾ? ಸಭೆಗಳನ್ನು ಹಾಳು ಮಾಡುವಂಥ ಜೀವಿತ ನಿನ್ನದಾಗಿದೆಯಾ? ಕುಟುಂಬಗಳನ್ನು ಹಾಳು ಮಾಡುವಂಥ ಜೀವಿತ ನಿನ್ನಾಗಿದೆಯಾ? ಕುಟುಂಬದಲ್ಲಿ ವಿಷವಾದಂಥ ಅಣ್ಣ ತಮ್ಮಂದಿರ ಮಧ್ಯದಲ್ಲಿ, ಒಂದೊಂದು ಅಕ್ಕಪಕ್ಕದವರ ಕುಟುಂಬಗಳಲ್ಲಿ ವಿಷವಾದ ಬೀಜವನ್ನು ತೀಟೆ ಕಿವಿ ಉಳ್ಳವರಾಗಿ ಒಂದು ವೇಳೆ ನೀವು ಇದ್ದೀರಾ? ದೇವರ ವಾಕ್ಯವು ಗಮನಿಸಿ ನೋಡುವಾಗ ಯಾವ ಸ್ಥಳದಲ್ಲಿ ನೀನು ಬಿದ್ದಿದ್ದೀಯಾ? ಎಷ್ಟು ವರ್ಷಗಳಿಂದ ನೀನು ರಕ್ಷಣೆ ಹೊಂದಿದ್ದೀಯಾ? ರಕ್ಷಣೆ ಹೊಂದಿ ಇರುವಂಥ ಸ್ಥಳದಲ್ಲೇ ನೀನಿದ್ದೀಯಾ? ನಿನ್ನಿಂದ ಎಷ್ಟು ಮಂದಿಗೆ ಸುವಾರ್ತೆ ಪ್ರಕಟವಾಗಿದೆ? ಎಷ್ಟು ಮಂದಿಗೆ ನೀನು ಕ್ರಿಸ್ತನ ಪ್ರೀತಿಯನ್ನು ನೀನು ಸಾರುವವನಾಗಿದ್ದಿ? ಎಷ್ಟು ಮಂದಿಗೆ ನಿನ್ನಿಂದ ಉಪಕಾರವಾಗಿದೆ? ಎಷ್ಟು ಮಂದಿಗೆ ನಿನ್ನಿಂದ ಒಂದು ರಕ್ಷಣೆಯ ಮಾರ್ಗದಲ್ಲಿ ನಡೆಯುವಂಥ ಆ ಒಂದು ಉನ್ನತವಾದಂಥ ಆ ಒಂದು ಪರಲೋಕದ ಮಾರ್ಗವಾಗಿರುವಂಥ ಜ್ಞಾನ. ಯೋಹಾನ್ ಸುವಾರ್ತೆ 14ನೇ ಅಧ್ಯಾಯ 6ನೇ ವಚನದಲ್ಲಿ ನಾನೇ ಮಾರ್ಗವು ಸತ್ಯವೂ ಜೀವವೂ ಎಂಬುದಾಗಿ ಹೇಳುವಂಥ ಆ ವಾಕ್ಯದೆಡೆಗೆ ಎಷ್ಟು ಜನರನ್ನು ನೀನು ನಡೆಸಿದ್ದೀಯಾ? ಪ್ರಿಯ ಮಿತ್ರನೇ, ನಿನ್ನ ಜೀವಿತವು ಎಷ್ಟು ಕಾಲವಾಗಿದೆ? ನೀನು ಸಭೆಗೆ ಹೋಗುತ್ತಾ ಇರಬಹುದು. ನಿನ್ನ ಕುಟುಂಬದಲ್ಲಿ ಪ್ರಾರ್ಥನೆ ಇಲ್ಲದೆ, ನಿನ್ನ ಕುಟುಂಬ ಪ್ರಾರ್ಥನೆ ಇಲ್ಲದೆ ನಿನ್ನ ಕುಟುಂಬವು ಒಡಕುಗಳಾಗಿದೆಯಾ? ನಿನ್ನ ಗಂಡನ ಪರಿಸ್ಥಿತಿ ಭಯಂಕರವಾಗಿದೆಯಾ? ಯಾವ ಕುಡಿಕತನದ ಪರಿಸ್ಥಿತಿ ಇರಬಹುದು, ಗಾಂಜಾದಲ್ಲಿ ಇರಬಹುದು, ಅಥವಾ ದುಶ್ಚಟಗಳಲ್ಲಿ ಬಿದ್ದಿರಬಹುದು, ಅಥವಾ ಯಾವುದೋ ಒಂದು ಬಂಧನದಲ್ಲಿ, ಕತ್ತಲೆಯಲ್ಲಿ, ಒಂದು ಸರಪಳಿಯಲ್ಲಿ ಕೂಡ ಆತನು ಕಟ್ಟಲ್ಪಟ್ಟಿರಬಹುದು. ನಿನ್ನ ಮಕ್ಕಳು ಹೇಳಿದ ಮಾತು ಕೇಳದ ಹಾಗೆ ಒಂದು ಹಠದ ಸ್ವಭಾವದಲ್ಲಿ ಕೂಡ ಇರಬಹುದು. ಅವರಿಗಾಗಿ ನೀನು ಪ್ರಾರ್ಥಿಸುತ್ತಿದ್ದ ಇದೆಯಾ? ಎಷ್ಟು ವರ್ಷಗಳಿಂದ ನೀನು ಆ ರೀತಿಯಾಗಿ ಬಿದ್ದುಕೊಂಡಿದ್ದೀಯಾ? ಎಷ್ಟು ವರ್ಷಗಳಿಂದ ನೀನು ಪ್ರಾರ್ಥಿಸದೇ ಇರುವಂಥ ಜೀವಿತ ಎಷ್ಟು? ಪ್ರಾರ್ಥಿಸದೇ ಇರುವಂಥ ವರ್ಷಗಳು ಎಷ್ಟು? ಪ್ರಾರ್ಥಿಸದೇ ಇರುವಂಥ ಆರಾಧನೆ ಮಾಡುವಂಥ ಸಮಯವೆಷ್ಟು? ಬೈಬಲ್ ಓದದೇ ಇರುವಂಥ ಸತ್ಯವೇದ ವಚನವನ್ನು ಧ್ಯಾನಿಸದ ಸಮಯವೆಷ್ಟು? ದೇವರು ಕೊಟ್ಟಂಥ ತಲಾಂತಗಳನ್ನು ಇತರರಿಗೆ ಹಂಚದ ಹಾಗೆ ನಿನ್ನಲ್ಲಿರುವಂಥ ಮಕ್ಕಳ, ನಿನ್ನಲ್ಲಿರುವಂಥ ತಲಾಂತಗಳಿಗೆ ದೇವರು ಲೆಕ್ಕ ಕೇಳುವಂಥ ದೇವರಾಗಿದ್ದಾನೆ.
ನೀನು ಎಷ್ಟು ಕಾಲದಿಂದ ನೀನು ಬಿದ್ದುಕೊಂಡಿದ್ದೀಯಾ? ಯಾವ ಸ್ಥಳದಲ್ಲಿ ನೀನು ಬಿದ್ದಿದ್ದೀಯಾ? ಪಾಪವೆಂಬ ನರಕದಲ್ಲಿ, ಪಾಪವೆಂಬ ಆ ಪಾತಾಳವೆಂಬ ಆ ಒಂದು ಬಂಧನದಲ್ಲಿ ಇದ್ದೀಯಾ? ಹಿಂದೆ ನೀನು ರಕ್ಷಿಸಿಕೋ. ಹಿಂದೆ ನಿನ್ನ ಆತ್ಮವನ್ನು ನೀನು ಯೇಸು ಕ್ರಿಸ್ತನ ರಕ್ತದಿಂದ ತೊಳೆದುಕೋ. ಮೇಲೆ ಓಡಿ ಬಾ, ಕರ್ತನ ಪಾದಗಳನ್ನು ಇಡಿ. ದೇವರು ನಿನ್ನ ಪ್ರೀತಿಸುವಂಥ ದೇವರಾಗಿದ್ದಾನೆ. ದೇವರು ನಿನ್ನನ್ನು ಕನಿಕರಿಸುವಂಥ ದೇವರಾಗಿದ್ದಾನೆ. ಅವನು ಬಿದ್ದಿರುವುದನ್ನು ಯೇಸು ಕಂಡನು ಎಂಬುದಾಗಿ ದೇವರ ವಾಕ್ಯವು. ನೀನು ಬಿದ್ದಿರುವುದನ್ನು ಯೇಸು ಕಾಣುತ್ತಾ ಇದ್ದಾನೆ. ಆತನು ನೋಡುವಂಥ ದೇವರಾಗಿದ್ದಾನೆ. ನನ್ನನ್ನು ನೋಡುವಂಥ ದೇವರೆಂಬುದಾಗಿ ಹಾಗರಳು ಕಂಡುಕೊಂಡಳು. ಆದರೆ ನನ್ನನ್ನು ಯಾರೂ ನೋಡುತ್ತಾ ಇಲ್ಲ, ನನ್ನನ್ನು ಯಾರೂ ಕೇಳುತ್ತಾ ಇಲ್ಲ. ನನ್ನ ಇಷ್ಟಾನುಸಾರವಾಗಿ ನನ್ನ ತಾಯಿಯನ್ನು ನಾನು ಹಿಂಸೆ ಪಡಿಸಬಹುದು, ನನ್ನ ತಂದೆಯನ್ನು ನಾನು ಹಿಂಸೆ ಪಡಿಸಬಹುದು, ನನ್ನ ಇಷ್ಟ ಬಂದ ರೀತಿಯಲ್ಲಿ ಲೋಕದಲ್ಲಿ ನಾನು ಜೀವಿಸಬಹುದು ಎಂಬುದಾಗಿ ನೀನು ಅಂದುಕೊಂಡಿದ್ದೀಯಾ? ಯೇಸು ಸ್ವಾಮಿ ನಿನ್ನನ್ನು ಕಂಡುಕೊಳ್ಳುವಂಥ ದೇವರಾಗಿದ್ದಾನೆ. ಆತನು ನೀನು ಹೀಗಾಗಿ ಬಹುಕಾಲವಾಗಿದೆ ಎಂಬುದು ತಿಳ್ಕೊಂಡಿದ್ದಾನೆ. ಇನ್ನೂ ನಿನ್ನನ್ನು ಪ್ರೀತಿಸುತ್ತಾ ಇದ್ದಾನೆ, ಇನ್ನೂ ನಿನ್ನನ್ನು ಕನಿಕರಿಸುತ್ತಾ ಇದ್ದಾನೆ. ಪ್ರಿಯ ಮಿತ್ರನೇ, ಇನ್ನೂ ನಿನಗೋಸ್ಕರ ಕಾಯುತ್ತಾ ಇದ್ದಾನೆ. ತನ್ನ ಎರಡೂ ಕೈಗಳನ್ನು ಚಾಚುತ್ತಾ ಇದ್ದಾನೆ. ಎಷ್ಟು ಕಾಲದಿಂದ ನೀನು ಸಭೆ ಹೋಗುತ್ತಾ ಇಲ್ಲ? ಎಷ್ಟು ಕಾಲದಿಂದ ನೀನು ಆತನ ಪ್ರೀತಿ, ಆತನ ದರ್ಶನವನ್ನು ಅಪೇಕ್ಷಿಸುತ್ತಾ ಇಲ್ಲ? ಎಷ್ಟು ಕಾಲವಾಗಿದೆ ಬಿದ್ದು? ಎಷ್ಟು ಕಾಲವಾಗಿದೆ ನೀನು ಪಾಪದಲ್ಲಿ ಬಿದ್ದು? ಅನೇಕ ಜನರು ತಪ್ಪಾದ ಮಾರ್ಗದಲ್ಲಿ, ಕೆಟ್ಟ ಮಾತುಗಳ ಸಂಗಡ, ಕೆಟ್ಟ ಜನರ ಸಂಗಡ ನೀನು ಸ್ನೇಹದಿಂದ ಇದ್ದೀಯಾ? ಅನೇಕ ಜನರನ್ನು ನೀನು ಒಂದು ಚಾಡಿ ಹೇಳಿ ಕುಟುಂಬಗಳನ್ನು ಹಾಳು ಮಾಡೋಂಥ ಜೀವಿತ ನಿನ್ನದಾಗಿದೆಯಾ? ತೀಟೆ ಕಿವಿಗಳನ್ನು ನೀನು ಒಳಗೊಂಡಿದ್ದೀಯಾ? ನಿನ್ನ ಬಾಯಿಯು ನೀನು ಆ ಒಂದು ಉಪ್ಪಾಗಿರುವಂಥ ಜೀವಿತ, ಲೋಕಕ್ಕೆ ನೀನು ಬೆಳಕಾಗಿದ್ದೀಯಾ? ನೀನು ಉಪ್ಪು ಎಂಬುದಾಗಿ ದೇವರು ನಿನ್ನನ್ನು ಕರೆಯುವಾಗ ನಿನ್ನ ಮಾತುಗಳು ಯಾವ ರೀತಿ ಇದೆ? ನಿನ್ನ ಸಂಭಾಷಣೆಯು ಉಪ್ಪಾದಂಥ ಸಂಭಾಷಣೆ ಇದೆಯಾ? ಇತರರನ್ನು ಹಾಳು ಮಾಡುವಂಥ ಸಂಭಾಷಣೆಯಾಗಿದೆಯಾ? ನಿನ್ನನ್ನು ನೀನು ಪರೀಕ್ಷಿಸಿಕೊಳ್ಳಬೇಕು ಪ್ರಿಯ ಮಿತ್ರನೇ. ನಿನಗೆ ಉಪ್ಪಾಗಿಟ್ಟಿರುವಾಗ, ನಿನಗೆ ಬೆಳಕಾಗಿಟ್ಟಿರುವಾಗ, ನೀವು ಲೋಕಕ್ಕೆ ಉಪ್ಪಾಗಿದ್ದೀರಿ, ಬೆಳಕಾಗಿದ್ದೀರಿ ಎಂಬುದಾಗಿ ದೇವರ ವಾಕ್ಯವು ಹೇಳುವಾಗ ನಿನ್ನ ಜೀವಿತ ಯಾವ ರೀತಿ ಇದೆ? ಕತ್ತಲೆಯಲ್ಲಿ ಜೀವಿಸ್ತಾ ಇದ್ದೀಯಾ? ಈಗಲೇ ಆತನ ಪಾದಗಳನ್ನು ಹಿಡಿದು ಯೇಸು ಕ್ರಿಸ್ತನ ರಕ್ತವನ್ನು ನೀನು ಅಪೇಕ್ಷಿಸುವುದಾದರೆ ನೀನಿರುವಂಥ ಸ್ಥಳದಲ್ಲಿ ನಿನ್ನನ್ನು ಮುಟ್ಟಿ ಆತನು ಗುಣಪಡಿಸುವಂಥ ದೇವರಾಗಿದ್ದಾನೆ. ಆತನು ಆತ್ಮನಾದ ಆತನು ನಿನ್ನನ್ನು ಕಾಪಾಡುವಂಥ ಕರ್ತನಾಗಿದ್ದಾನೆ. ಆತನು ಆತ್ಮಿಕವಾದಂಥ ಮತ್ತು ಶಾರೀರಿಕವಾದಂಥ ಸ್ವಸ್ಥತೆಯನ್ನು ಅನುಗ್ರಹಿಸುತ್ತಾನೆ. ಅನೇಕರು ಶಾರೀರಿಕವಾದಂಥ ರೋಗವು ಗುಣವಾಗುತ್ತಲೇ ಯೇಸು ಸ್ವಾಮಿಯನ್ನು ಮರೆತು ಹೋಗುತ್ತಾರೆ. ನಿನ್ನ ಶರೀರವು ಸ್ವಸ್ಥವಾಗಬಹುದು, ಇದು ಮಣ್ಣಿಗೆ ಸಮಾನವಾದಂಥ ಶರೀರ. ಮಣ್ಣಾಗಿದ್ದಿದ್ದು ಮಣ್ಣಾಗಿಯೇ, ಮಣ್ಣಿನಿಂದ ಉಂಟು ಮಾಡಿದ್ದು ಮಣ್ಣಾಗಿ ಹೋಗುತ್ತದೆ. ಆದರೆ ಆತ್ಮವು, ನಿನ್ನ ಆತ್ಮವು ಎಲ್ಲಿ ಹೋಗುತ್ತದೆ ಎಂಬುದಾಗಿ ಯೋಚಿಸಿದ್ದೀಯಾ? ಆತ್ಮಕ್ಕೆ ಹಿಡಿದಂಥ ಪಾಪದ ರೋಗವು, ಆತ್ಮಕ್ಕೆ ಹಿಡಿದಂಥ ಆ ಒಂದು ರೋಗಗ್ರಸ್ತವು ನೀನು ಬಿಡುಗಡೆ ಹೊಂದಬೇಕು. ಹಿಂದೆ ನೀನು ಬಿಡುಗಡೆ ಹೊಂದು. ಯೇಸು ಸ್ವಾಮಿ ನಿನಗೆ ಸ್ವಸ್ಥವಾಗಲಿಕ್ಕೆ ಮನಸ್ಸುಂಟು ಎಂಬುದಾಗಿ ಕೇಳುತ್ತಾ ಇದ್ದಾನೆ. ನೀನು ಅಲ್ಲಿಂದ ಸ್ಥಿತಿಗತಿಗಳಿಂದ ಹೊರಗಡೆ ಬರಲಿಕ್ಕೆ ನಿನಗೆ ಇಷ್ಟವಿದೆಯೋ? ನೀನು ಲೋಕದಿಂದ ಪ್ರತ್ಯೇಕವಾಗಿ ಜೀವಿಸಬೇಕೆಂಬುದಾಗಿ ಆಶೆ ಇದೆಯೋ ಎಂಬುದಾಗಿ ಕರ್ತನು ಕೇಳುವಂಥ ದೇವರಾಗಿದ್ದಾನೆ. ನಿನಗೆ ಮನಸ್ಸುಂಟೋ ಎಂಬುದಾಗಿ ಕೇಳುತ್ತಾ ಇದ್ದಾನೆ. ಪ್ರಶ್ನೆ ನಿನಗೇ ಬಿಟ್ಟಿದ್ದು, ಆಯ್ಕೆ ನಿನ್ನದು. ದೇವರು ಪ್ರೀತಿ ಸ್ವರೂಪನಾಗಿದ್ದಾನೆ. ನಿನ್ನನ್ನಿನ್ನೂ ಪ್ರೀತಿಸ್ತಾ ಇದ್ದಾನೆ. ನಿನಗೆ ಮನಸ್ಸುಂಟು ದೇವರ ರಾಜ್ಯವನ್ನು ಕಟ್ಟಬೇಕು, ದೇವರ ಜನರೊಟ್ಟಿಗೆ ನಾನು ಜೀವಿಸಬೇಕು, ದೇವರ ಸಹವಾಸದೊಟ್ಟಿಗೆ ಜೀವಿಸಬೇಕು, ದೇವರ ಅನ್ಯೋನ್ಯತೆಯಲ್ಲಿ ನಾನು ಬಾಳಬೇಕು, ದೇವರ ವಾಕ್ಯವನ್ನು ಪಠಿಸ.